Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಗೈಸ್. ನಾನು, ನನ್ನ ಮಗ, ನನ್ನ ಹಸ್ಬೆಂಡ್. ನೋಡಿ ಗೈಸ್, ಇಬ್ಬರು ವೈಟ್ ವೈಟ್ ಹಾಕೊಬಿಟ್ಟವ್ರೆ, ಮ್ಯಾಚಿಂಗ್ ಮ್ಯಾಚಿಂಗು. ನಾನೇ ಗ್ರೀನ್ ಹಾಕೊಂಡ್ಬಿಟ್ಟಿದ್ದೀನಿ ಗೈಸ್. ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಫ್ಟರ್ ಲಾಂಗ್ ಟೈಮು. ನಾನು ನನ್ನ ಮಗ ತುಂಬ ಸಲ ಅಂದ್ಕೊಂಡ್ವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಬಟ್ ಆಗಿರಲಿಲ್ಲ. ಭಾನುವಾರ ಭಾನುವಾರ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಿಲ್ಲ. ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಬಂದು ಬುಧವಾರ. ಗೊತ್ತಿಲ್ಲ, ನಮ್ಮ ಮನೆಯವರು ಹೋಗ್ಬೇಕು ಅಂತ ಅಂದರು. ಯಾಕೆ ಏನು ಅನ್ನೋ ಕಂಪ್ಲೀಟಾಗಿ ನಿಮ್ಗೆ ಡೀಟೇಲ್ಸ್ ಹೇಳ್ತೀನಿ. ಕೀಪ್ ವಾಚಿಂಗ್, ನೋಡ್ತಾ ಇರಿ. ಹೆಲ್ಮೆಟ್ ಹಾಕ್ಕೊಂಡಿದ್ದೀವಿ, ಆಮೇಲೆ ಹಾಕ್ಕೊಂಡಿಲ್ಲ ಅಂತ ಹೇಳ್ಬೇಡಿ. ಅಂಗಡಿ ಹತ್ರ ಹೆಲ್ಮೆಟ್ ಇತ್ತು, ಹೋಗಿ ಅಂಗಡಿ ಹತ್ರ ಹೆಲ್ಮೆಟ್ ತಗೊಂಡು ಇಬ್ಬರು ಹೆಲ್ಮೆಟ್ ಹಾಕೊಂಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಅದಾದಮೇಲೆ ನಾವು ಪೆಟ್ರೋಲ್ ಹಾಕ್ಸ್ಕೊಂಬರೋಕ್ಕೆ ಅಂತ ಹೋದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ನನ್ನ ಮಗ ನೋಡಿ, ನನ್ನ ಮಗನಿಗೆ ಪೆಟ್ರೋಲ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಪೆಟ್ರೋಲ್ ಕ್ಯಾಪ್ನ ಯಾವಾಗಲೂ ಅಷ್ಟೇ ಎತ್ಬಿಟ್ಟು ಎತ್ಬಿಟ್ಟು ಒಂಥರ ಸ್ಮೆಲ್ ತಗೊತಾ ಇರ್ತಾನೆ. ಅವನಿಗೆ ಸ್ಮೆಲ್ ಅಂದರೆ ತುಂಬ ಇಷ್ಟ, ಪೆಟ್ರೋಲ್ ಸ್ಮೆಲ್ಲು. ಯಾರಿಗೆಲ್ಲ ಪೆಟ್ರೋಲ್ ಸ್ಮೆಲ್ ಇಷ್ಟ? ನನಗೇನು ಇಷ್ಟ ಇಲ್ಲ, ಕೆಲವೊಬ್ರಿಗೆ ಜಾಸ್ತಿ ಇಷ್ಟ ಇರುತ್ತೆ. ಅದಾದಮೇಲೆ ನಾವು ಟೆಂಪಲ್ಗೆ ಹೋದ್ವಿ. ಟೆಂಪಲಲ್ಲಿ ನಾರ್ಮಲಾಗಿ ಪೂಜೆ ಸಾಮಾನ ತಗೊಂಡ್ವಿ. ತಗೊಂಡು ದೇವಸ್ಥಾನದೊಳಗೆ ಎಂಟ್ರಿ ಕೊಟ್ವಿ. ಏನಂತ ಹೇಳಿದ್ರೆ, ನನಗೆ ಟೆಂಪಲ್ಗೆ ಹೋದರೆ ಹೂವು ಮುಡ್ಕೋಬೇಕು ಅಂತ ತುಂಬ ಆಸೆ ಆಗುತ್ತೆ. ಯಾರಿಗೆಲ್ಲ ಈ ಥರ ಅನಿಸುತ್ತೆ? ನನಗೆ ನಾನು ಟ್ರೆಡಿಷ್ನಲಾಗಿ ರೆಡಿ ಆದಾಗೆಲ್ಲನೂ ನಂಗೆ ಹೂವು ಮುಡ್ಕೊಳ್ಳೋಕೆ ತುಂಬಾ ಇಷ್ಟ. ಅದರಲ್ಲೂ ನಂಗೆ ಒಂಥರ ಚೆನ್ನಾಗಿರುತ್ತೆ. ಹೂವು ಆಗಿರ್ಬೋದು, ಬಳೆ ಆಗಿರ್ಬೋದು, ಎಲ್ಲ ಹೆಣ್ಮಕ್ಳಿಗೂ ಇದೆಲ್ಲ ಇಷ್ಟ ಇರುತ್ತೆ. ಈ ವಿಗ್ರಹ ಅಂತೂ ತುಂಬಾ ಇಷ್ಟ ನನಗೆ. ಮುಂಚೆ ಎಲ್ಲ ಇರಲಿಲ್ಲ ಈ ವಿಗ್ರಹ. ನಾವು ಮುಂಚೆ ಇಲ್ಲೇ ನಿಯರ್ ಬಾಪೂಜಿ ನಗರ ಹತ್ರನೇ ಇದ್ದಿದ್ದು. ಆವಾಗೆಲ್ಲ ಜಾಸ್ತಿ ಗಾಳಿ ಆಂಜನೇಯ ಟೆಂಪಲ್ಗೆ ಬರ್ತಾಯಿದ್ವಿ. ಅಮಾವಾಸ್ಯೆ ಬಂತು ಅಂತೇಳಿದರೆ ಫುಲ್ಲು BHELವರೆಗೂ ಜನ ಕ್ಯೂ ಅಲ್ಲಿ ನಿಂತಿರ್ತಿದ್ರು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ. ತುಂಬ ಈ ದೇವಸ್ಥಾನ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ತುಂಬ ಪರಿಚಯ ಇರುತ್ತೆ ಈ ದೇವಸ್ಥಾನ ಅಂತ ಅಂದ್ಕೊತೀನಿ. ನಾವು ಇದ್ದಿದ್ದು BHEL ಹತ್ರ. ಅಲ್ಲಿವರೆಗೂ ಕ್ಯೂ ನಿಂತಿರ್ತಿತ್ತು ಈ ಅಮಾವಾಸ್ಯೆ ಆ ಥರ ಎಲ್ಲ ಬಂದರೆ. ತುಂಬ ಫೇಮಸ್ ದೇವಸ್ಥಾನ, ನನಗಂತೂ ತುಂಬ ಇಷ್ಟವಾಗಿರೋ ದೇವಸ್ಥಾನ. ಒಳಗಡೆ ಹೋದರೆ ಎಷ್ಟು ಕ್ಯೂ ಸಿಸ್ಟಮ್ಮು ಅದೆಲ್ಲ ಮಾಡಿದ್ದಾರೆ.
ಒಂದು ಟೈಮಲ್ಲಿ ಈ ದೇವಸ್ಥಾನ ನೀರಲ್ಲಿ ಮುಳುಗೋಗ್ಬಿಟ್ಟಿತ್ತು. ಅಂದರೆ ಪಕ್ಕದಲ್ಲೇ ನೀರಿದೆ, ಎಲ್ಲರಿಗೂ ಗೊತ್ತಿರುತ್ತೆ ನೋಡಿರೋರಿಗೆ. ಆ ನೀರಲ್ಲಿ ಮುಳುಗೋಗ್ಬಿಟ್ಟಿತ್ತು ಗೈಸ್. ಅದಾದಮೇಲೆ ಇಲ್ಲೆಲ್ಲ ಸ್ವಲ್ಪ ರೆಡಿ ಮಾಡಿಸಿದ್ದಾರೆ, ಹಾಗೆ ಈ ವಿಗ್ರಹ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ, ನನಗೆ ಈ ಬಾಪೂಜಿ ನಗರ BHEL ಬಂದರೆ ನನ್ನ ಚಿಕ್ಕ ವಯಸ್ಸೇ ನೆನಪಾಗುತ್ತೆ. ನಾವು ಚಾಮರಾಜಪೇಟೆಯಿಂದ ಆಲ್ಮೋಸ್ಟ್ ಬಾಪೂಜಿ ನಗರದಲ್ಲೇ ಅಲ್ಲಲ್ಲೇ ಸುತ್ತಾಡಿದ್ದೀವಿ. ಒಂದು ನನ್ನ ಚೈಲ್ಡ್ಹುಡ್ಡೆಲ್ಲ ಸ್ವಲ್ಪ ಆ ಏರಿಯಾಗಳಲ್ಲೇ ಜಾಸ್ತಿ ಮೆಮೊರೀಸ್ ಇರೋದು. ನಂಗೊಂಥರ ತುಂಬ ಖುಷಿ ಅನಿಸುತ್ತೆ ಆ ಪ್ಲೇಸ್ಗೆ ಹೋದಾಗೆಲ್ಲ. ನಾನು ಚಿಕ್ಕವಳಿರುವಾಗ ತುಂಬ ಸಲ ಬಂದಿದ್ದೀನಿ. ನಮ್ಮ ಅಜ್ಜಿ ಜೊತೆ ಜಾಸ್ತಿ ಬಂದಿರೋದು ಈ ದೇವಸ್ಥಾನಕ್ಕೆ. ನಮ್ಮ ಎಲ್ಲ ಕಡೆ ನಮ್ಮ ಅಜ್ಜಿನೇ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಜಾಸ್ತಿ. ನಾನಂತೂ ಇಷ್ಟಪಟ್ಟಂಗೆ ಹೂವು ತಗೊಂಡೆ. ನನ್ನ ಹಸ್ಬೆಂಡ್ ಹೂವು ಕೊಡಿಸಿದ್ರು. ನನಗೆ ಹೂವು ಮುಟ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಗೈಸ್. ಅದಾದಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೆಲ್ಲ ನನಗೆ ಏನು ಬರಬೇಕಂದ್ರೆ ಯಾವಾಗಲೂ ನಾವು ರಶ್ ಇರೋ ಟೈಮಲ್ಲೇ ಬರ್ತಿದ್ವು. ಅಂದರೆ ಆ ಥರ ಅಮಾವಾಸ್ಯೆ ಏನಾದರೂ ಹಬ್ಬ ಆ ಥರ ಇರುವಾಗನೇ ಜಾಸ್ತಿ ದೇವಸ್ಥಾನಕ್ಕೆ ಬರ್ತಾಯಿದ್ದಿತ್ತು. ಅದಕ್ಕೆ ನನಗೆ ಫ್ರೀಯಾಗಿ ಓಡಾಡೋಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ನಾವು ಅಷ್ಟು ರಶಲ್ಲಿ ಬಂದು ಬಂದು ಇವಾಗ ಸ್ವಲ್ಪ ಫ್ರೀ ಇರುತ್ತೆ ಯಾವಾಗಲೂ ದೇವಸ್ಥಾನ ಅಂತ ಒಂಥರ ಖುಷಿ. ನಾವು ಹೋಗಿದ್ದು ಬಂದು ಬುಧವಾರ. ನಾರ್ಮಲ್ ಟೈಮಿಂಗ್ಸಲ್ಲಿ ಸ್ವಲ್ಪ ರಶ್ ಇರ್ತಾರೆ, ಸ್ವಲ್ಪ ಜಾಸ್ತಿ ಜನನೇ ಇರ್ತಾರೆ. ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಅದಕ್ಕೆ ನಮಗೆ ಈಸಿಯಾಗಿ ನೆಮ್ಮದಿಯಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ಹೋಗಿದ್ದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಬಂದು ಆಂಜನೇಯ ಸ್ವಾಮಿದು ಮಾಲೆ ಹಾಕ್ಕೊಬೇಕಾಗಿತ್ತು. ಆಲ್ಮೋಸ್ಟ್ ಹನುಮ ಮಾಲೆ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಆಂಜನೇಯ ಸ್ವಾಮಿ ಮಾಲೆ ಹಾಕ್ಕೊತಾರೆ ಅಂತ ಅಂದರೆ ಯಾರಿಗೂ ಅಂದರೆ ಕೆಲವು ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಹನುಮ ಮಾಲೆ ಇರುತ್ತೆ, ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ನಮ್ಮ ಮಾವ ಎಲ್ಲ ಅವಾಗೆಲ್ಲ ತುಂಬ ಸಲ ಹಾಕ್ತಿದ್ರಂತೆ. ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಇತ್ತು ಅವ್ರ ಮಗಂಗೆ ಹಾಕ್ಸೋದಕ್ಕೆ ಅಂತೇಳಿ. ಅದಕ್ಕೆ ಅವರು ಹರಕೆ ಕೂಡ ಕಟ್ಕೊಂಡಿದ್ರು ಮಗಂಗೆ ಹಾಕ್ಸ್ತೀನಿ ಅಂತೇಳಿ. ನಮಗೂ ಖುಷಿ ಆ ಥರ ಎಲ್ಲ ದೇವ್ರ ಕಾರ್ಯ ಮಾಡೋದು, ಏನೇ ಒಂದಾಗಿರ್ಬೋದು, ಒಂಥರ ಖುಷಿ ಅಂತ ಅನಿಸುತ್ತೆ ದೇವ್ರ ಕಾರ್ಯ ಮಾಡೋದು. ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋದ್ಮೇಲೆ ಯಂತ್ರ ಯಾರು ಮಿಸ್ ಮಾಡ್ಕೊತಾರೆ ಹೇಳಿ? ಆ್ಯಸ್ ಯೂಶ್ವಲ್ ಯಂತ್ರನ ಕಟ್ಸ್ಕೊಂಡ್ವಿ. ಮನೆಯಲ್ಲೆಲ್ಲರೂ ಅಮ್ಮಗೆ ತೊಗೊಂಡೋದ್ವಿ, ನಮ್ಮ ಅತ್ತೆಗೆ ತೊಗೊಂಡೋದ್ವಿ. ನಮ್ಮ ಅತ್ತೆ ಹೇಳಿದರು ತೊಗೊಂಬಾ ಅಂತೇಳಿ, ಅವ್ರಿಗೂ ಕೂಡ ತೊಗೊಂಡೋದ್ವಿ ಯಂತ್ರನ. ನನ್ನ ಮಗಂಗೆ ಹೇಳಿದ್ದೆ ವೀಡಿಯೋ ಮಾಡಬಾರ್ದು ಇಲ್ಲಿ ಬೈತಾರೆ ಅಂತ. ಅದಕ್ಕೆ ಏನು ಹೇಳ್ತಾನೆ ನೋಡಿ.
ಇಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಅದನ್ನು ಮಾತಾಡ ನಮ್ಮಮ್ಮ.
ಫೋಟೋ ಇಡ್ತೀನಿ. ಏ ಇಲ್ಲ ಏನಿಲ್ಲ, ಹಿಡಿಬೋದು, ಎಲ್ಲೂ ಬರ್ತಿಲ್ಲ.
ನಾನು ನನ್ನ ಮಗ ಹಠ ಮಾಡ್ತಿದ್ದ, ನಾನು ವೀಡಿಯೋ ಮಾಡ್ತೀನಿ, ನಾನು ವೀಡಿಯೋ ಮಾಡ್ತೀನಿ ಅಂತ. ಅದಕ್ಕೆ ಅವನಿಗೆ ಎದುರಿಸಿದ್ದೆ, ಇಲ್ಲ ವೀಡಿಯೋ ಮಾಡಬಾರ್ದಂತೆ, ವೀಡಿಯೋ ಮಾಡಿದ್ರೆ ಫೋನ್ ಕಿತ್ಕೋತಾರೆ ಅಂತ. ಅದಕ್ಕೇ ಪಾಪ ಅವನು ವೀಡಿಯೋ ಮಾಡುವಾಗೆಲ್ಲ ಅಮ್ಮ ಬೇಡ ಮಮ್ಮೀಲಿ ಫೋನ್ ಕಿತ್ಕೋತಾರೆ ಅಂತ ಹೇಳ್ತಾನೆ ಇರ್ತಿದ್ದ. ಅದಾದಮೇಲೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಕೂಡ ಹೇಳ್ದಂಗೆ ಆವಾಗಲೇ ಹೇಳ್ತಾ ಮಧ್ಯದಲ್ಲಿ ಬೇರೆ ಟಾಪಿಕ್ ಮಾತಾಡಿದ್ದೀನಿ ಅನಿಸುತ್ತೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರೂ ಮಾಲೆ ಹಾಕ್ಕೊಬೇಕಾಗಿತ್ತು. ಸೊ ಅದ್ರ ಬಗ್ಗೆ ವಿಚಾರ್ಸೋಕ್ಕೋಸ್ಕರ ಹಾಗೆ ಟೆಂಪಲ್ ಕೂಡ ಹೋಗಬೇಕಾಗಿತ್ತು. ಯಂತ್ರ ಕಟ್ಸ್ಬೇಕಿತ್ತು, ಮಗುಗೂ ಕೂಡ ತೀರ್ಥ ಹಾಕ್ಸ್ಬೇಕಾಗಿತ್ತು. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ನೀವು ಕೂಡ ಗಾಳಿ ಆಂಜನೇಯನ ನೋಡಿದ್ರಿ ಅಂತ ಅಂದ್ಕೊತೀನಿ. ನನ್ನ ಪುಟ್ಟ ಪುಟ್ಟ ವ್ಲಾಗ್ಗಳಿಗೆಲ್ಲ ಸಪೋರ್ಟ್ ಮಾಡಿ. ಅದಾದಮೇಲೆ ನಾವು ಗುಂಡುಗೆ ಸ್ವಲ್ಪ ಐಟಮ್ಸ್ನ ಪರ್ಚೇಸ್ ಮಾಡಬೇಕಾಗಿತ್ತು. ಅದಕ್ಕೆ ಪೆಟ್ ಶಾಪಿಗೆ ಹೋದ್ವಿ. ಅವನಿಗೇನ ಅಂದರೆ ನಾವು ಫುಡ್ನ ಆನ್ಲೈನಲ್ಲೇ ಆರ್ಡರ್ ಮಾಡಿಬಿಡ್ತೀವಿ. ಅವನಿಗೆ ವಾಕಿಂಗ್ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಒಂದು ಬೆಲ್ಟ್ ಮತ್ತು ಚೈನ್ನ ತೊಗೊಂಡಿದ್ವಿ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಹೇಳಿದ್ರು ಚೈನಲ್ಲಿ ಏನಾದ್ರು ತೊಗೊಳ್ಳೋಣ, ಯೂಸ್ ಬರುತ್ತೆ, ಡ್ಯೂರಬಿಲಿಟಿ ಇರುತ್ತೆ. ಅಂದರೆ ನಾಯಿಗಳಿಗೆ ಕಚ್ಚೋದು ಅದೆಲ್ಲ ಬರುತ್ತಲ್ವ, ಆ ಟೈಮಲ್ಲಿ ಏನು ಮಾಡುತ್ತೆ, ಬೆಲ್ಟ್ನೇ ಕಚ್ಬಿಡುತ್ತೆ. ಅಂದರೆ ನಾವು ಇಟ್ಟಿರ್ತೀವಲ್ವ, ಆ ಟೈಮಲ್ಲಿ ಬೆಲ್ಟ್ ಎಲ್ಲಾದರೂ ಇದ್ದರೆ ಕಾಣಿಸಿದ್ರೆ ಅದನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದೆ ನಮ್ಮ ಗುಂಡು ತೊಗೊಂಡು ಹೋಗಿದ್ನ. ಅದಕ್ಕೆ ಏನು ಮಾಡಿದ್ವಿ, ಬೇರೆ ತೊಗೊಳ್ಳೋಣ ಅಂತೇಳಿ ಬಂದಿದ್ವಿ ಶಾಪ್ಗೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಬೆಲ್ಟ್ ಟೈಪಲ್ಲಿ ಇರೋದನ್ನ ತೊಗೊಳ್ಳೋ ಬದಲು ಚೈನ್ ಟೈಪಲ್ಲಿ ಇರೋದನ್ನ ತೊಗೊಳ್ಳೋಣ, ಚೈನ್ ಥರ ಇದ್ದರೆ ಸ್ವಲ್ಪ ಹಾಳಾಗಲ್ಲ, ಕಡಿಮೆ, ಚೆನ್ನಾಗಿ ಬಾಳಿಕೆ ಬರುತ್ತೆ, ಮತ್ತು ನಮ್ಮ ಕಂಟ್ರೋಲಿಗೆ ಸಿಗ್ತಾರೆ ಅಂತೇಳಿ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವರು ಚೈನನ್ನೇ ತೊಗೊಂಡ್ರು. ಅದಾದಮೇಲೆ ಗುಂಡುಗೆ ಯಾವ ಬೆಲ್ಟ್ ತೊಗೊಂಡ್ರು ಏನು ಅನ್ನೋದನ್ನ ಕಂಪ್ಲೀಟ್ ವಿಡಿಯೋ ನೋಡಿ. ನನ್ನ ಮಗ ಅಂತೂ ಅವನಿಗೆ ಪೆಟ್ ಶಾಪಿಗೆ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗ್ತಾಯಿದ್ವಿ. ಇವಾಗ ಕರ್ಕೊಂಡು ಬಂದಿದ್ದೀವ, ಅವನಿಗೆ ಇವಾಗ ಒಂದು ಸ್ವಲ್ಪ ಎಲ್ಲ ಗೊತ್ತಾಗುತ್ತಲ್ವ. ಆವಾಗಾದರೆ ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ಸ್ವೀಟಿ ಇರೋ ಟೈಮಲ್ಲಿ ಕರ್ಕೊಂಡು ಹೋಗ್ತಿದ್ವಿ. ಆ ಟೈಮಲ್ಲಿ ಸುಮ್ಮನೆ ಖುಷಿಯಾಗಿ ನೋಡ್ತಾ ಇದ್ದ. ಇವಾಗ ಎಲ್ಲನೂ ಇದು ಡಾಗ್ದು, ಇದು ಕ್ಯಾಟ್ದು ಅಂತ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದ. ನೋಡಿ, ನಾವು ಗುಂಡುಗೆ ಇದೇ ಬೆಲ್ಟ್ ತೊಗೊಂಡಿದ್ದು. ಆ್ಯಕ್ಚುಲಿ ಕತ್ತಿಗೆ ಹಾಕೋ ಬೆಲ್ಟು ನಾವು ಚೈನ್ ಹಾಕಿದಾಗ ಅದಕ್ಕೆ ಕತ್ತು ಬಿಗಿ ಬರುತ್ತೆ ಅಂತ ಭಯ ನನ್ನ ಹಸ್ಬೆಂಡ್ಗೆ. ಇದು ಬಂದು ಫುಲ್ ಬಾಡಿ ಕವರ್ ಮಾಡ್ಕೊಳ್ಳೋದು, ಫುಲ್ ಬಾಡಿಗೆ ಹಾಕ್ಕೊಳ್ಳೋದು. ನಾವು ಬಾಡಿನ ಎಳಿಬೋದು ಅವಾಗ, ಇಲ್ಲಾಂದರೆ ಬರೀ ಕತ್ತನ್ನೇ ಎಳಿಬೇಕಾಗತ್ತೆ. ಅದಕ್ಕೋಸ್ಕರ ಈ ಥರ ಬೆಲ್ಟನ್ನ ಹುಡುಕ್ತಾಯಿದ್ರು. ಸ್ವಲ್ಪ ಕ್ವಾಲಿಟಿನ ನೋಡಿ ತೊಗೊಂಡ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ಇದು ಅಡ್ಜಸ್ಟಬಲ್ ಆಗಿತ್ತು ನಮ್ಮ ಮನೆಯವ್ರು ತೊಗೊಂಡಿರೋದು. ಅಡ್ಜಸ್ಟಬಲ್ ಆಗಿರೋದ್ರಿಂದ ನಮಗೆ ಅವ್ನು ದೊಡ್ಡವನಾದ್ರೂ ಯೂಸ್ ಆಗುತ್ತೆ ಅಂತೇಳಿ ಅದನ್ನು ತೊಗೊಂಡ್ವಿ. ನೋಡಿ, ಡಾಗ್ಸ್ಗೆಲ್ಲ ಯಾವ್ಯಾವ ಥರ ಟಾಯ್ಸ್ ಇರುತ್ತೆ ಅಂತೇಳಿ. ನಮ್ಮ ಸ್ವೀಟಿಗೂ ಎಷ್ಟು ಟಾಯ್ಸ್ನ ನಾನು ಕೊಡಿಸಿದೆ ಅಂತೇಳಿದ್ರೆ, ಈಗಲೂ ಒಂದು ಟಾಯ್ ಇದೆ, ಅದನ್ನು ಗುಂಡು ಯೂಸ್ ಮಾಡ್ತಾಯಿದ್ದಾನೆ ಸ್ವೀಟಿದು. ಇನ್ನು ಮಿಕ್ಕಿದೆಲ್ಲ ನನಗೆ ಒಂದು ಟೈಮಲ್ಲಿ ಏನೂ ಬೇಡ ಅಂತೇಳಿ ಎಲ್ಲ ಎಸ್ಬಿಟ್ಟೆ ಕೋಪ ಮಾಡಿಕೊಂಡು ಒಂಥರ.
ಬಿಡಿ, ಆ ವಿಚಾರ ಬೇಡ. ಪ್ರತಿ ವ್ಲಾಗಲ್ಲೂ ಸ್ವೀಟಿ ಬಗ್ಗೆ ಹೇಳೋದಕ್ಕೆ ನನಗೂ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಆ ಟಾಪಿಕ್ ಬೇಡ. ನಮ್ಮ ಗುಂಡುಗೆ ಈ ಚ್ಯೂ ಸ್ಟಿಕ್ ಅಂದರೆ ತುಂಬಾ ಇಷ್ಟ. ಆ ಚ್ಯೂ ಸ್ಟಿಕ್ಕಲ್ಲೂ ವೆರೈಟಿ ಇತ್ತು. ಆದರೆ ಅವನಿಗೆ ಇದನ್ನು ತುಂಬ ರೂಢಿ ಮಾಡಿದ್ವಿ, ತುಂಬ ಇಷ್ಟಪಟ್ಟು ಎಲ್ಲ ಖಾಲಿ ಮಾಡಿಬಿಟ್ಟ. ಅದಕ್ಕೇ ಏನಾದರೂ ತೊಗೊಳ್ಳೋಣ ಚ್ಯೂ ಸ್ಟಿಕ್ನ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿ ಹುಡುಕ್ತಾ ಇದ್ದೆ ಯಾವ ಥರ ತೊಗೊಳ್ಳೋಣ ಅಂತೇಳಿ. ನನ್ನ ಹಸ್ಬೆಂಡು ಈ ಸಲ ಹೇಳಿದ್ರು ಬೋನ್ಸೇ ತೊಗೊಂಬಿಡೋಣ, ಅಂದರೆ ಒಂದು ಸ್ವಲ್ಪ ದೊಡ್ಡವನಾಗ್ತಿದ್ದಾನಲ್ಲ, ಬೋನ್ಸು ಒನ್ ಟೈಮ್ ಕೊಟ್ಟರೆ ಜಾಸ್ತಿ ಹೊತ್ತು ತಿಂತಾನೆ ಅಂತೇಳಿ. ಅದಕ್ಕೆ ಈ ಥರ ಬೋನ್ಸ್ನ ತೊಗೊಂಡ್ವಿ. ಚಿಕ್ಕ ಚಿಕ್ಕ ತೊಗೊಂಡ್ವಿ, ಯಾಕಂದರೆ ಅವ್ನು ಚಿಕ್ಕವನಲ್ವ, ಸ್ವಲ್ಪ ಚಿಕ್ಕ ಚಿಕ್ಕದು ತೊಗೊಂಡ್ವಿ. ಇದು ಬಂದು ಕ್ಯಾಲ್ಸಿಯಮ್ ಇರುತ್ತೆ ಅದರಲ್ಲಿ, ಬೋನ್ಸ್ ಕೊಡೋದ್ರಿಂದ ಅದರಲ್ಲಿ ಕ್ಯಾಲ್ಸಿಯಮ್ ಇರುತ್ತೆ. ಅದಕ್ಕೆ ಏನೂ ಇಲ್ಲ, ಆರೋಗ್ಯಕ್ಕೇನು ಎಫೆಕ್ಟ್ ಏನಾಗಲ್ಲ, ಒಳ್ಳೆಯದು, ತುಂಬ ಒಳ್ಳೆಯದು.
ಇದು ಸೌಂಡ್ ಮಾಡೋದು ಬೇಕಿತ್ತು.
ತಗೋಣ.
ಮನೆ ಈ ಥರ ಸೌಂಡ್ ಮಾಡೋದು ತಗೋಬೇಕಿತ್ತು. ಬೆಲ್ ಬೇಕಿತ್ತು.
ಎಷ್ಟಾಯ್ತು? ಯಾವ್ದು ಕೊಡ್ಲಿ ಬೆಲ್?
Bell bell.
ಇದೆಷ್ಟು? ಇದೆಷ್ಟು?
ಯಾವ ಎರಡು ಸೇಮ್ ಬರುತ್ತೆ, 70 ರುಪೀಸ್ ಇದೆ ಅಲ್ಲ?
ಏನು 70 ಅಂದ್ರೆ 50.
ನೋಡಿ ಗಾಯ್ಸ್, ಕ್ಯಾಟ್ಸ್. ನಮ್ಮ ಮನೆಯಲ್ಲಿ ಕ್ಯಾಟೇ ಇಲ್ಲ. ಇದು ತೋರಿಸ್ತಾ ಇದ್ದೀನಿ ನೋಡಿ. ಡಾಗ್, ಡಾಗ್, ಇಲ್ಲಿ ಕ್ಯಾಟು, ಇಲ್ಲಿ ಡಾಗ್, ಡಾಗು, ಡಾಗ್, ಇದು ಕ್ಯಾಟ್, ಇದು ಕ್ಯಾಟ್ ಅಷ್ಟೇ.
ಓಕೆ ಗಾಯ್ಸ್, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ನಾನು ಹೀಗೆ ಡೈಲಿ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ. ಕೀಪ್ ವಾಚಿಂಗ್. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. ಬಾಯ್.